ಅವ್ನ ಯಾರೋ ಹಾಸ್ಪಿಟ್ಲ್ ಹೋದ ಕೊಲೆ ಮಾಡ್ದ ಅವನ ಕರ್ಕೊಂಡ ಹೋಗಿ ಊಟ ತುಂಬಾ ಊಟ ಆಗ್ತಾ ಇದ್ದೀರಾ ಅವ್ನ ಬಿಡಿ ಸರ್ ರೋಡ್ ಅಲ್ಲಿ ಯಾಕೆ ನಿಮ್ಮನೆ ಹೆಣ್ಮಕ್ಳು ಸತ್ತ ಹೋಗ್ಬಿಟ್ರೆ ಅದು ನಿಮ್ಮನೆ ಮಾತ್ರ ಹೆಣ್ಮಕ್ಳು ರೇಪು ಯಾಕೆ ಅವಳ ಮೇಲೆ ಪವಿತ್ರ ಗೌಡ ಮೆಸೇಜ್ ಬಂದಿರೋ ಸುಳ್ಳ ಕಾಮುಕ್ ನನ್ ಮಗ ಬಂದ್ಬಿಟ್ಟು ನಾನು ನಿಂಗ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ದ ಯಾಕೆ ಸರ್ ಅವ್ನ ಬಿಟ್ಟಿದ್ದೀರಾ ಅವನ್ನ ಸಾಯಿಸಿರ ಮುತ್ಕೊಡಕ್ ಆಗುತ್ತ ಪವಿತ್ರ ಗೌಡ ಕರ್ಸ್ಬಿಟ್ಟು ಅಲ್ಲ ಯಾರು ಮೀಡಿಯಾ ಇನ್ ಯಾವ ಥಿಯೇಟ್ರಲ್ಲೂ ಬರಲ್ಲ ಬ್ಯಾನರ್ ಅಲ್ಲೂ ಬರಲ್ಲ ಏನ್ ಮತ್ತೆ

ಇಂಟೆಗ್ ಇರಬೇಕು ಮುಚ್ಚ್ಕೊಂಡಿರೋನು ಮುಚ್ಚ್ಕೊಂಡು ಪ್ರಶ್ನೆ ಮಾಡ್ತಿದಿರಲ್ಲ ನೀವ್ ಹೋಗಿ ತೋರ್ಸಿ ದರ್ಶನ್ ಸರ್ಗೆ ಒಂದ್ ಕ್ರೇಜ್ ಇದೆ ದರ್ಶನ್ ಅವರೇ ಆಗಿಲ್ಲ ಅಂದ್ರೆ ಡಿ ಅಂತ ಅಷ್ಟೇ ನೀ ನ್ಯೂಸ್ ಚಾನೆಲ್ ಅದು thank you